ಮಲಪ್ಪುರಂ ಜಿಲ್ಲೆಯಲ್ಲಿ ಪ್ರಥಮವಾಗಿ ಉದ್ಘಾಟನೆ, ನಂತರ ಕೇರಳದ 14 ಜಿಲ್ಲೆಯಲ್ಲಿ ಕೂಡ ಆರಂಭವಾಗಿ ಈ ಅಕ್ಷಯ ಎನ್ನುವಂಥ ಪ್ರಾಜೆಕ್ಟ್ ಪ್ರತಿಯೊಬ್ಬರಿಗೂ ಕೂಡ ಅಗತ್ಯವಾದಂಥ ಸೇವೆ ಕೇಂದ್ರ ಎನ್ನುವಂಥ ಇದಕ್ಕೆ ತಲುಪಿದೆ.
ಕೊರೋನಾ ಸಮಯದಲ್ಲಿ ನಮಗೆ ಬಹಳ ಚೆಕ್ ಪೋಸ್ಟ್ ಬಂದ್ ಮಾಡಿದ ಸಂದರ್ಭದಲ್ಲಿ ನಾವು ಪ್ರತಿಯೊಂದಕ್ಕೂ ಕೂಡ ವ್ಯವಸ್ಥೆಗಳಿಗೆ ನಾವು ಆಚೆ ಈಚೆ ಆದೆವು. ಅಂದರೆ ಯಾವುದು ನಮಗೆ ಸೌಲಭ್ಯ ಸಿಗಬೇಕಾದ್ರೂ ಕೂಡ ಆ ಗೇಟನ್ನು ದಾಟಿ ನಾವು ಹೋಗಬೇಕಾಗಿತ್ತು. ಅಂಥ ಸಂದರ್ಭದಲ್ಲಿ ನಮಗೆ ಎಲ್ಲ ವ್ಯವಸ್ಥೆಗಳು ಇಲ್ಲಿ ಬೇಕು ಎಂಬ ಒಂದು ಇದರಿಂದ ನಾವು 2019ರಲ್ಲಿ ಕುಲಾಲ್ ಮೆಂಬರ್ ಆಗಿರುವ ಸಂದರ್ಭದಲ್ಲಿ ಅವರು chavarkad ಪರಿಸರದಲ್ಲಿ ಅಕ್ಷಯ ಬೇಕು ಅಂತೇಳಿ ನಮ್ಮ ಶಾರದಾ ಮೇಡಮ್ರವರು ಅಧ್ಯಕ್ಷರಾಗಿದ್ದರು ಆವಾಗ. ಆ ಸಂದರ್ಭದಲ್ಲಿ ನಾವು ಬೋರ್ಡ್ ತೀರ್ಮಾನ ಮಾಡಿ ಸರ್ಕಾರಕ್ಕೆ ಕಳಿಸಿದ್ದೆವು. ಅದ ನಂತರ ನಮಗೆ ನಮ್ಮ ಪರಿಸರದಲ್ಲಿ ನಮಗೆ ಹತ್ತಿರವಾಗಿದ್ದರೆ ತುಂಬ ಉಪಕಾರ ಅಂಥದ್ದೊಂದು ಇಲ್ಲಿ ನಮಗೆ ಬಂದದ್ದು ಸಂತೋಷವಾಗಿದೆ. ಈ ಒಂದು ಎಲ್ಲ ನಮ್ಮ ಈ 1 ಮತ್ತು 2ನೇ ವಾರ್ಡಿನ ಜನತೆ ಹಾಗೂ ನಮ್ಮ ಪಂಚಾಯತ್ನ ಜನತೆ ಕೂಡ ಇದನ್ನು ಒಳ್ಳೆ ರೀತಿಯಲ್ಲಿ ಇದನ್ನು ಉಪಯೋಗಿಸಿಕೊಳ್ಳಿ.
ವಿವಿಧ ಸೇವೆಗಳು ಸರ್ಕಾರದಿಂದ ಸಿಗುವಂಥ ಹೆಚ್ಚಿನ ಎಲ್ಲ ಸೇವೆಗಳು ಕೂಡ ಅಕ್ಷಯದ ಮೂಲಕ ಸಿಗುವಂತೆ ಆಗಿದೆ. ಗ್ರಾಮ ಪಂಚಾಯತಿಯಿಂದ ಸಿಗುವಂಥ ಸರ್ಟಿಫಿಕೇಟ್ಗಳಿರ್ಬೋದು, ಈಗಾಗಲೇ ಗ್ರಾಮ ಪಂಚಾಯತಿಯಿಂದ ಸಿಗುವಂಥ ಒಂದು ಓನರ್ಶಿಪ್ ಸರ್ಟಿಫಿಕೇಟ್ ಇರ್ಬೋದು. ಆ ಓನರ್ಶಿಪ್ ಸರ್ಟಿಫಿಕೇಟ್ ಸಿಗಬೇಕಿದ್ರೆ ಗ್ರಾಮ ಪಂಚಾಯತ್ ಆಫೀಸಲ್ಲಿ ಹೋಗಿ ಕ್ಯೂ ನಿಲ್ಲಬೇಕಾದಂಥ ಅಗತ್ಯ ಇಲ್ಲ. ಈ ಅಕ್ಷಯ ಸೆಂಟರ್ನ ಮೂಲಕ ಆನ್ಲೈನಲ್ಲಿ ಪಡೆಯಬಹುದಾಗಿದೆ. ಅದೇ ರೀತಿ ಗ್ರಾಮ ಪಂಚಾಯತಿ ಕಟ್ಟುವಂಥ ಟ್ಯಾಕ್ಸ್ ಇರ್ಬೋದು, ಅದನ್ನು ಕೂಡ ಮನೆ ತೆರಿಗೆ ಕೂಡ ಇಲ್ಲಿ ನಮಗೆ ಕಟ್ಟಬಹುದು. ಅದೇ ರೀತಿ ಎಲ್ಲ ಸೇವೆಗಳು ವಿಲೇಜ್ ಆಫೀಸ್ನಿಂದ ಸಿಗುವಂಥ ವಿವಿಧ ಸೇವೆಗಳು, ಪೊಸೆಷನ್ ಸರ್ಟಿಫಿಕೇಟ್ ಇರ್ಬೋದು, ಕಾಸ್ಟ್ ಸರ್ಟಿಫಿಕೇಟ್ ಇರ್ಬೋದು, ಎಲ್ಲ ಆನ್ಲೈನ್ ಮೂಲಕ ಆಗಿರುತ್ತದೆ ಸಿಗುವಂಥದ್ದು. ಪೆನ್ಷನ್ನ ಮಸ್ಟರಿಂಗ್ ಕೂಡ ಈಗ ನಡೀತಾ ಇದೆ. ಹೀಗೆ ಎಲ್ಲ ಸೇವೆಗಳು ಸಿಗ್ತದೆ. ನಮ್ಮ ಕಾಸರಗೋಡು ಜಿಲ್ಲೆಯಲ್ಲಿ 145ನೇ, 145ನೇ ಅಕ್ಷಯ ಕೇಂದ್ರ ಆಗಿರುತ್ತದೆ ಇವತ್ತು ಪ್ರಾರಂಭಗೊಂಡಿರುವಂಥದ್ದು. ನಮ್ಮ ಗ್ರಾಮ ಪಂಚಾಯತ್ನಲ್ಲಿ 4ನೇ ಅಕ್ಷಯ ಕೇಂದ್ರ ಆಗಿರುತ್ತದೆ ಇಲ್ಲಿ ಪ್ರಾರಂಭವಾಗಿರುವಂಥದ್ದು. ಇಲ್ಲಿ ಬರುತ್ತದೆ ಪ್ರಧಾನವಾಗಿ 1 ಮತ್ತು 2ನೇ ವಾರ್ಡಿನ ಭಾಗ ಪ್ರದೇಶಗಳಾಗಿವೆ. ಖಂಡಿತವಾಗಿಯೂ ಇದರ ಪ್ರಯೋಜನ ನಿಮಗೆ ಸಿಗ್ತದೆ. ನೀವೆಲ್ಲ ಪ್ರಯೋಜನಗಳು ಇದರಿಂದ ಪಡೆಯುವಂತೆ ಆಗಬೇಕು. ಇನ್ನು ಮುಂದೆ ಹೆಚ್ಚಿನ ಎಲ್ಲ ಕೆಲಸಗಳಿಗೆ ಗ್ರಾಮ ಪಂಚಾಯತ್ ವಿಲೇಜ್ ಆಫೀಸ್ನ ಅವಶ್ಯಕತೆಗಳಿಗೆ ಬೇಕಾಗಿ ಖಂಡಿತವಾಗಿ perla ಕ್ಕೆ ಹೋಗುವಂತಹ ಪರಿಸ್ಥಿತಿ ಬರಲಿಕ್ಕಿಲ್ಲ. ಇದರ ಉಪಯೋಗ ನಿಮಗೆ ಈ ಕೇಂದ್ರದ ಮೂಲಕ ಪಡೆಯಬಹುದಾಗಿದೆ.
1 ಮತ್ತು 2ನೇ ವಾರ್ಡಿನ ಒಂದು ಕಣ್ಣು ತೆರೆದಂಥ ದಿವಸ ಇವತ್ತು ಅಂತ ಹೇಳಿದರೆ ಖಂಡಿತ ತಪ್ಪಾಗಲಿಕ್ಕಿಲ್ಲ. ಯಾಕೆಂತ ಹೇಳಿದ್ರೆ ಈಗ ತಾನೇ ಹೇಳಿದಂತೆ ಕೊರೋನಾ ಸಮಯದಲ್ಲಿ ನಾವು ತುಂಬ ಇಲ್ಲಿ ಕಷ್ಟಪಟ್ಟಂಥ ವಿಚಾರ ನಾವು ಮನಗಂಡಿದ್ದೇವೆ.
ಇದು ಎರಡು ರೀತಿಯಲ್ಲಿ ಲಾಭ ಉಂಟು. ಬಹುಶಃ ಸರ್ಕಾರಕ್ಕೆ, ಜನರಿಗೆ ಸರ್ಕಾರದಿಂದ ನೇಮಿಸಲ್ಪಟ್ಟ ಆಯ್ಕೆ ಮಾಡಿ ಒಂದು ಶುಲ್ಕ, ಸಣ್ಣ ಒಂದು ಶುಲ್ಕದಲ್ಲಿ ಒಂದು ಸೇವೆ ಸಿಕ್ಕಿದರೆ ಎಲ್ಲ ಯಾವುದೇ ನಮಗೆ ಸಮಯದ ತೊಂದರೆ ಇದ್ದರೂ ಕೂಡ ನಮ್ಮ ಟೈಮಿಗೆ ಬಂದು ನಮ್ಮ ಯಾವುದೇ ಕಡತಗಳಿಗೆ ಕೊಟ್ಟಂಥ ಅರ್ಜಿಗಳುಂಟು, ಆ ಸೇವಾ ಸೌಲಭ್ಯಗಳನ್ನು ಆನ್ಲೈನ್ ಮೂಲಕ, ಆ ಡಿಜಿಟಲ್ ಯುಗದಲ್ಲಿ ಆನ್ಲೈನ್ ಮೂಲಕ ಸಿಗುವಂಥ ಎಲ್ಲ ಸವಲತ್ತು ಶೀಘ್ರದಲ್ಲಿ ನಮ್ಮ ಸಮಯ ತೊಂದರೆ ಆಗದೆ ಸಿಗ್ತದೆ.
നമ്മുടെ ഈ സെൻറ്റർ കാസർഗോഡ് ജില്ലയിലെ 145-ാമത്തെ കേന്ദ്രമാണ്. സംസ്ഥാനത്ത് 2847 കേന്ദ്രങ്ങളിൽ 145-ാമത്തെ കേന്ദ്രമാണിത്. ഇത് കിട്ടാൻ വേണ്ടി ഇതല്ല, ഫസ്റ്റ് perla യിൽ മാത്രമേ ഒരു അക്ഷയ കേന്ദ്രം ഉണ്ടായിരുന്നു. അന്ന് സോമശേഖര സോമണ്ണ മെനക്കെട്ടിട്ട് തന്നെയാണ് ഓരോ മീറ്റിങ്ങിലും അധികാരത്തിൽ ഉണ്ടാകുമ്പോഴും ഇല്ലാത്ത സമയത്തും എല്ലാ മീറ്റിങ്ങുകളിലും പേഴ്സണലായിട്ട് എന്നെയും വിളിക്കും, മറ്റു DPMനെ വിളിച്ചു പറയും എന്തായാലും ഷേണിയിൽ ഒരു സെൻറ്റർ വേണം. അങ്ങനെ ഷേണിയുടെ അദ്ദേഹത്തിൻ്റെ ആ ഏരിയയിൽ ഒരു സെൻറ്റർ വന്നു. മൂന്നാമത് കാട്ടുകുക്കയിൽ ഒരു സെൻറ്റർ വന്നു. നാലാമത് ഈ ഷംസീനയുടെ സെൻറ്ററിനെ ഷംസീനക്ക് തന്നെ അറിയാം, ആ സെൻറ്റർ കിട്ടുന്ന കാര്യത്തിലും പ്രസിഡന്റിൻ്റെ ഒരു ഇടപെടലും ഒരു സഹായം, ഒരു നല്ല പോസിറ്റീവായിട്ടുള്ള ഒരു എനർജി ഷംസീനക്കും പ്രസിഡന്റ് കൊടുത്തിട്ടുണ്ട്.
ಕೇರಳ ಸರ್ಕಾರದ ಹೆಮ್ಮೆಯ ಯೋಜನೆ ಆದಂತಹ ಅಕ್ಷಯ ಪ್ರಾಜೆಕ್ಟ್ ಅದು enmakaje ಗ್ರಾಮ ಪಂಚಾಯತಿನ chavarkad ಎನ್ನುವ ಪ್ರದೇಶದಲ್ಲಿ ಇಂದು ಉದ್ಘಾಟನೆಗೊಂಡಿದೆ. ಈ enmakaje ಗ್ರಾಮ ಪಂಚಾಯತ್ನಲ್ಲಿ ಈಗಾಗಲೇ 2-3 ಅಕ್ಷಯ ಕೇಂದ್ರಗಳು ಈಗ ಕಾರ್ಯನಿರ್ವಹಿಸ್ತಾ ಇದೆ. ಒಂದು perla ದಲ್ಲಿ, ಮತ್ತೊಂದು ಕಾಟುಕುಕ್ಕೆ ಶ್ರೇಣಿಯಲ್ಲಿ. ಇದು 4ನೇ ಕೇಂದ್ರವಾಗಿ ಇಲ್ಲಿ ಜನರಿಗಾಗಿ ಇಲ್ಲಿ ಪ್ರಾರಂಭವಾಗಿದೆ. ಈ ಪ್ರದೇಶದ ಜನರಿಗೆ ಸರ್ಕಾರದಿಂದ ಸಿಗುವಂತಹ ಎಲ್ಲ ಸೇವೆಗಳು ಆನ್ಲೈನ್ ಆಗುವಂಥ ಬಹಳ ಸುಲಭವಾಗಿ ಸರಳ ರೀತಿಯಲ್ಲಿ ಈ ಕೇಂದ್ರದಲ್ಲಿ ಲಭ್ಯವಾಗಿದೆ. ಈ ಕೇಂದ್ರವನ್ನು ಇನ್ನೂ ಇವತ್ತು ಪಂಚಾಯತ್ ಅಧ್ಯಕ್ಷರಾದ ಶ್ರೀ ಸೋಮಶೇಖರ್ ಜಿ ಅವರು ಉದ್ಘಾಟನೆ ಮಾಡಿದ್ದಾರೆ. ಇಲ್ಲಿ ನಮಗೆ ವಿಲೇಜ್ ಆಫೀಸಿನಂತ ಸಿಗುವಂತಹ ಸೇವೆಗಳು, ರೇಷನ್ ಕಾರ್ಡ್, ಇನ್ನಿತರ ಆಧಾರ್ ಕಾರ್ಡ್ ಎನ್ನುವಂಥ ಎಲ್ಲ ಸೇವೆಗಳು ಸುಲಭದಲ್ಲಿ ಸರಳ ರೀತಿಯಲ್ಲಿ ನಮಗೆ ಲಭ್ಯವಾಗಲಿಕ್ಕಿದೆ.
ಈ ಊರಿನ ಪ್ರತಿಯೊಬ್ಬರು ಕೂಡ ಇದರ ಪ್ರಯೋಜನವನ್ನು ಪಡೆಯಬೇಕಾಗಿದೆ. 2002ರಲ್ಲಿ ಈ ಅಕ್ಷಯ ಪ್ರಾಜೆಕ್ಟ್ ಆರಂಭವಾಗಿದ್ದು, ತದನಂತರ ಪ್ರತಿಯೊಂದು ಸರ್ವೀಸು ಕೂಡ ಸರಳ ರೀತಿಯಲ್ಲಿ ಜನರಿಗೆ ಸಿಗುವಂತೆ ಈ ಯೋಜನೆಯನ್ನು ಸರ್ಕಾರ ಅದಕ್ಕೆ ಬೇಕಾದಂಥ ಎಲ್ಲ ರೀತಿಯ ಸಹಕಾರವನ್ನು ನೀಡಿ ಅಕ್ಷಯ ಕೇಂದ್ರ ಲಭಿಸುವಂತೆ, ಕಡಿಮೆ ವೆಚ್ಚದಲ್ಲಿ ಲಭಿಸುವಂತೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈಗಾಗಲೇ ಜಿಲ್ಲೆಯಲ್ಲಿ 145 ಅಕ್ಷಯ ಕೇಂದ್ರಗಳು, ಇದು 145ನೇ ಅಕ್ಷಯ ಕೇಂದ್ರವಾಗಿ ಈಗ ಉದ್ಘಾಟನೆಗೊಂಡಿದೆ.